ಹೈಕೋರ್ಟ್ನ ಈ ತೀರ್ಪು ಜನಸಾಮಾನ್ಯರಲ್ಲಿ ಆಕ್ರೋಶವನ್ನು ಉಂಟು ಮಾಡಿದೆ. ಮಹಿಳೆಯೇ ಸಮಸ್ಯೆಯನ್ನ ಮೈಗೆಳೆದುಕೊಂಡಿದ್ದಾರೆ. ಈ ಹಿಂದೆ ಇದೇ ರೀತಿ ಉಡಾಫೆ ಹೇಳಿಕೆಯನ್ನ ಯಾವೆಲ್ಲ ಕೋರ್ಟ್ ಕೊಟ್ಟಿದೆ? ಭಾರತೀಯ ದಂಡ ಸಂಹಿತೆ ಏನ್ ಹೇಳುತ್ತೆ? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಯುವತಿಯೊಬ್ಬರ ಮೇಲೆ ನಡೆದಂತಹ ಅತ್ಯಾಚಾರಕ್ಕೆ ಅವರೇ ಕಾರಣ ಅನ್ನುವಂತೆ ಅಲಹಾಬಾದ್ ಹೈಕೋರ್ಟ್ ಇತ್ತೀಚೆಗೆ ಆಘಾತಕಾರಿ ತೀರ್ಪೊಂದನ್ನು ಕೊಟ್ಟಿದೆ. ಹೈಕೋರ್ಟ್ನ ಈ ತೀರ್ಪು ಜನಸಾಮಾನ್ಯರಲ್ಲಿ ಆಕ್ರೋಶವನ್ನು ಉಂಟು ಮಾಡಿದೆ. ಹಾಗಾದ್ರೆ ಹೈಕೋರ್ಟ್ ಹೇಳಿದ್ದೇನು? ಈ ತೀರ್ಪು ಎಷ್ಟು ಸರಿ? ಈ ಹಿಂದೆ ಇದೇ ರೀತಿಯ ಉಡಾಫೆ ಹೇಳಿಕೆಯನ್ನ ಯಾವೆಲ್ಲ ಕೋರ್ಟ್ ಕೊಟ್ಟಿದೆ, ಇದಕ್ಕೆ ಪರಿಹಾರ ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮಹಿಳೆಯೇ ಸಮಸ್ಯೆಯನ್ನ ಮೈಗಿಳಿದುಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅತ್ಯಾಚಾರಕ್ಕೊಳಗಾದಂಥ ಮಹಿಳೆಯ ಬಗ್ಗೆ ಮಹಿಳೆಯೇ ಸಮಸ್ಯೆಯನ್ನ ಮೈಗೆಳೆದುಕೊಂಡಿದ್ದಾರೆ ಅಂತ ಹೇಳಿದ್ದು, ಅವರ ವಿರುದ್ಧ ನಡೆದ ಅಪರಾಧಕ್ಕೆ ಅವರೇ ಕಾರಣ ಆಗಿದ್ದಾರೆ ಅಂತ ಆರೋಪಿಗೆ ಜಾಮೀನನ್ನ ನೀಡುವಾಗ ತೀರ್ಪು ಕೊಟ್ಟಿದೆ. ನ್ಯಾಯಾಧೀಶ ಸಂಜಯ್ ಕುಮಾರ್ ಸಿಂಗ್ ಅವರು ಮಾರ್ಚ್ ಹನ್ನೊಂದಕ್ಕೆ ಮಹಿಳೆಯ ಮೇಲೆ ಅತ್ಯಾಚಾರ ಎಸಗಿದ ಆರೋಪಿ ನಿಶ್ಚಲ್ ಚಂದಕ್ಗೆ ಜಾಮೀನು ಮಂಜೂರು ಮಾಡುವಾಗ ತಮ್ಮ ಆದೇಶದಲ್ಲಿ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಪ್ರಕರಣದಲ್ಲಿ ನಿಶ್ಚಲ್ನನ್ನ ಬಂಧಿಸಲಾಗಿತ್ತು. ಸಂತ್ರಸ್ತೆಯ ಆರೋಪ ನಿಜ ಅಂತ ಒಪ್ಕೊಂಡ್ರೂ ಸಹ ಅವಳೇ ಸಮಸ್ಯೆಯನ್ನ ಸ್ವತಃ ಮೈಗೆಳೆದುಕೊಂಡಿದ್ದಾರೆ ಮತ್ತು ಅಪರಾಧಕ್ಕೆ ಕಾರಣ ಆಗಿದ್ದಾಳೆ ಅಂತ ತೀರ್ಮಾನಿಸಬಹುದು ಅಂತ ನ್ಯಾಯಾಲಯ ಅಭಿಪ್ರಾಯ ಪಟ್ಟಿದೆ ಅಂತ ಸಂಜಯ್ ಸಿಂಗ್ ತಮ್ಮ ತೀರ್ಪಿನಲ್ಲಿ ತಿಳಿಸಿದ್ದಾರೆ. ನೋಯ್ಡಾ ಪೊಲೀಸರಿಗೆ ಸಲ್ಲಿಸಿದ ದೂರಿನ ಪ್ರಕಾರ ವಿಶ್ವವಿದ್ಯಾಲಯದ ವಿದ್ಯಾರ್ಥಿನಿಯಾಗಿದ್ದಂಥ ಯುವತಿ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತನ್ನ ಮೂವರು ಮಹಿಳಾ ಸ್ನೇಹಿತೆಯರ ಜೊತೆಗೆ ದೆಹಲಿಯ ಬಾರ್ಗೆ ಹೋಗಿದ್ದೆ ಅಂತ ಹೇಳಿರೋದಾಗಿ ಬಾರ್ ಅಂಡ್ ಬೆಂಚ್ ವರದಿ ಮಾಡಿದೆ. ಯುವತಿ ಬಾರ್ನಲ್ಲಿ ಕೆಲವು ಪುರುಷ ಪರಿಚಯಸ್ಥರನ್ನ ಭೇಟಿಯಾಗ್ತಾಳೆ, ನಂತರ ಚಂದಕ್ ಕೂಡ ಈ ಗುಂಪಿನ ಭಾಗ ಆಗಿದ್ದ ಅಂತ ಯುವತಿ ನೀಡಿದ್ದ ದೂರಿನಲ್ಲಿ ತಿಳಿಸಲಾಗಿದೆ. ಮಹಿಳೆ ಮದ್ಯ ಸೇವಿಸಿ ಬೆಳಗಿನ ಜಾವ ಮೂರು ಗಂಟೆವರೆಗೆ ಬಾರ್ನಲ್ಲಿಯೇ ಇದ್ರು ಅಂತ ದೂರಿನಲ್ಲಿ ಯುವತಿ ಹೇಳಿದ್ದಾಳೆ. ಈ ವೇಳೆ ಚಂದಕ್ ತನ್ನ ಜೊತೆಗೆ ಬರುವಂತೆ ಕೇಳ್ತಾನೇ ಇದ್ದ ಅಂತ ಮಹಿಳೆ ತನ್ನ ದೂರಿನಲ್ಲಿ ಆರೋಪಿಸಿದ್ದಾರೆ. ಚಂದಕ್ನ ಒತ್ತಾಯದ ಮೇರೆಗೆ ತಾನು ಕೊನೆಗೆ ಅವನ ಜೊತೆಗೆ ಅವನ ಮನೆಗೆ ವಿಶ್ರಾಂತಿ ಪಡೆಯೋಕೆ ಹೋಗೋಕೆ ಒಪ್ಕೊಂಡೆ ಅಂತ ಯುವತಿ ಹೇಳಿದ್ದಾರೆ. ಇನ್ನು ಮನೆಗೆ ಹೋಗೋ ದಾರಿಯಲ್ಲಿ ಚಂದಕ್ ತನ್ನನ್ನ ಅನುಚಿತವಾಗಿ ಸ್ಪರ್ಶಿಸ್ತಾನೆ ಇದ್ದ ಮತ್ತು ನೋಯ್ಡಾದಲ್ಲಿರುವಂತಹ ತನ್ನ ಮನೆಗೆ ಕರೆದೊಯ್ಯೋ ಬದಲು ಗುರ್ಗಾಂವ್ನಲ್ಲಿರುವಂತಹ ತನ್ನ ಸಂಬಂಧಿಕರ ಫ್ಲಾಟ್ಗೆ ಕರೆದೊಯ್ದ, ತನ್ನ ಮೇಲೆ ಅತ್ಯಾಚಾರ ಮಾಡಿದ ಅಂತ ಯುವತಿ ದೂರಿನಲ್ಲಿ ತಿಳಿಸಿದ್ದಾರೆ. ಯುವತಿ ಸಲ್ಲಿಸಿದ ದೂರಿನ ಆಧಾರದ ಮೇಲೆ ನೋಯ್ಡಾದ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿತ್ತು. ಡಿಸೆಂಬರ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಚಂದಕ್ ಅವರನ್ನ ಬಂಧಿಸಲಾಗಿದೆ ಅಂತ ಬಾರ್ ಅಂಡ್ ಬೆಂಚ್ ವರದಿ ಮಾಡಿದೆ. ಚಂದಕ್ ಜಾಮೀನು ಕೋರಿ ಸಲ್ಲಿಸಿದ ಅರ್ಜಿಯಲ್ಲಿ ಯುವತಿಯನ್ನ ತನ್ನ ಸಂಬಂಧಿಕರ ಫ್ಲಾಟ್ಗೆ ಕರೆದೊಯ್ದು ಅತ್ಯಾಚಾರ ಮಾಡಿದಾನೆ ಅನ್ನೋ ಆರೋಪವನ್ನ ನಿರಾಕರಿಸಿದ್ದಾರೆ.
ತಮ್ಮಿಬ್ಬರ ನಡುವೆ ನಡೆದದ್ದು ಸಮ್ಮತಿಯ ಲೈಂಗಿಕತೆಯೇ ಹೊರತು ಅತ್ಯಾಚಾರ ಅಲ್ಲ ಅಂತ ಈತ ಹೇಳ್ಕೊಂಡಿದ್ದಾನೆ. ಯುವತಿಯೇ ಸ್ವತಃ ತಮ್ಮ ಮನೆಗೆ ಬಂದು ವಿಶ್ರಾಂತಿ ಪಡೆಯೋಕೆ ಒಪ್ಪಿಕೊಂಡ್ರು ಅಂತ ಈತ ಹೇಳಿದ್ದಾನೆ. ಇನ್ನು ಅರ್ಜಿಯ ವಿಚಾರಣೆ ನಡೆಸಿದಂಥ ನ್ಯಾಯಮೂರ್ತಿ ಸಂಜಯ್ ಸಿಂಗ್ ತನ್ನ ಆದೇಶದಲ್ಲಿ ಮಹಿಳೆ ಸ್ನಾತಕೋತ್ತರ ವಿದ್ಯಾರ್ಥಿನಿಯಾಗಿದ್ದು ಎಫ್ಐಆರ್ನಲ್ಲಿ ಬಹಿರಂಗಪಡಿಸದಂತೆ ಆಕೆಯ ಕೃತ್ಯದ ನೈತಿಕತೆ ಮತ್ತು ಮಹತ್ವವನ್ನು ಅರ್ಥ ಮಾಡಿಕೊಳ್ಳುವಷ್ಟು ಸಮರ್ಥಳಾಗಿದ್ದಾರೆ ಅಂತ ಉಲ್ಲೇಖಿಸಿದ್ದಾರೆ. ಮಹಿಳೆಯ ವೈದ್ಯಕೀಯ ಪರೀಕ್ಷೆಯಲ್ಲಿ ಆಕೆಯ ಕನ್ಯಾಪೊರೆ ಹರಿದಿರೋದು ಕಂಡುಬಂದಿದೆ, ಆದರೆ ವೈದ್ಯರು ಲೈಂಗಿಕ ದೌರ್ಜನ್ಯದ ಬಗ್ಗೆ ಯಾವುದೇ ಅಭಿಪ್ರಾಯವನ್ನ ನೀಡಿಲ್ಲ ಅಂತ ಆದೇಶದಲ್ಲಿ ಹೇಳಿದ್ದಾರೆ. ಪ್ರಕರಣದ ಸಂಗತಿಗಳು ಮತ್ತು ಸಂದರ್ಭಗಳನ್ನ ಹಾಗೂ ಅಪರಾಧದ ಸ್ವರೂಪ, ಸಾಕ್ಷಿಗಳು, ಆರೋಪಿಗಳ ಶಾಮೀಲುದಾರಿಕೆ ಮತ್ತು ಎರಡೂ ಕಡೆಯವರ ವಕೀಲರ ವಾದ ವಿವಾದಗಳನ್ನ ಗಮನದಲ್ಲಿಟ್ಟುಕೊಂಡು ಅರ್ಜಿದಾರರು ಜಾಮೀನಿಗೆ ಸೂಕ್ತವಾದ ಪ್ರಕರಣವನ್ನ ಮಂಡಿಸಿದ್ದಾರೆ ಅಂತ ನಾನು ಭಾವಿಸ್ತೇನೆ ಅಂತ ಆದೇಶದಲ್ಲಿ ತಿಳಿಸಿದ್ದಾರೆ.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಹಾಗಾದ್ರೆ ಭಾರತೀಯ ದಂಡ ಸಂಹಿತೆ ಏನ್ ಹೇಳುತ್ತೆ? ಭಾರತೀಯ ದಂಡ ಸಂಹಿತೆ I P C section ಮುನ್ನೂರ ಎಪ್ಪತ್ತೈದರ ಪ್ರಕಾರ ಒಪ್ಪಿಗೆ ಸ್ವತಂತ್ರ ಆಗಿರಬೇಕು. ಯಾವುದೇ ಒತ್ತಡ, ಮೋಸ ಅಥವಾ ಮದ್ಯದ ಅಮಲಿನಿಂದ ಪ್ರಭಾವಿತ ಆಗಿರಬಾರ್ದು. ಈ ಪ್ರಕರಣದಲ್ಲಿ ಸಂತ್ರಸ್ತೆಯು ಮದ್ಯದ ಅಮಲಿನಲ್ಲಿ ಇದ್ದಿದ್ರಿಂದ ಆಕೆಯ ಒಪ್ಪಿಗೆಯನ್ನ ಕಾನೂನಿನ ದೃಷ್ಟಿಯಿಂದ ಸ್ವತಂತ್ರ ಅಂತ ಪರಿಗಣಿಸೋಕ್ ಆಗೋದೇ ಇಲ್ಲ. ಆದರೆ ತೀರ್ಪಿನಲ್ಲಿ ಈ ಅಂಶವನ್ನ ಸಮರ್ಪಕವಾಗಿ ಗಮನಿಸದೇ ಇರೋದು ತೀರ್ಪಿನ ನೈತಿಕ ಮತ್ತು ಕಾನೂನಿನ ದೃಷ್ಟಿಯಿಂದ ದೌರ್ಬಲ್ಯವನ್ನ ಎತ್ತಿ ತೋರಿಸತ್ತೆ. ಇಂಥ ತೀರ್ಪುಗಳು ಸಂತ್ರಸ್ತರು ತಮ್ಮ ಮೇಲಾದ ದೌರ್ಜನ್ಯದ ಬಗ್ಗೆ ದೂರು ದಾಖಲಿಸೋಕೆ ಹಿಂಜರಿಯುವಂತೆ ಮಾಡಬಹುದು. ಇದು ಸಮಾಜದಲ್ಲಿ ನ್ಯಾಯವನ್ನ ಇನ್ನಷ್ಟು ಕಷ್ಟಕರಗೊಳಿಸಬಹುದು. ಉಡಾಫೆಯ ಹೇಳಿಕೆಗಳು. ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಮಥುರಾ ಅತ್ಯಾಚಾರ ಪ್ರಕರಣ. ಮಥುರಾದಲ್ಲಿ ಒಬ್ಬ ಆದಿವಾಸಿ ಬಾಲಕಿಯ ಮೇಲೆ ಪೊಲೀಸ್ ಠಾಣೆಯಲ್ಲಿ ಇಬ್ಬರು ಪೊಲೀಸ್ ಸಿಬ್ಬಂದಿಗಳು ಅತ್ಯಾಚಾರ ನಡೆಸಿದ್ರು. ಸುಪ್ರೀಂ ಕೋರ್ಟ್ನ ತೀರ್ಪಿನಲ್ಲಿ ಸಂತ್ರಸ್ತೆಯ ನಡತೆಯನ್ನ ಆಧರಿಸಿ ಆಕೆಯ ಒಪ್ಪಿಗೆ ಇತ್ತು ಅಂತ ತೀರ್ಮಾನಿಸಲಾಗತ್ತೆ. ಈ ತೀರ್ಪು ದೇಶದಾದ್ಯಂತ ವ್ಯಾಪಕ ಆಕ್ರೋಶಕ್ಕೆ ಕಾರಣ ಆಗತ್ತೆ ಮತ್ತು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಅತ್ಯಾಚಾರದ ಕಾನೂನುಗಳ ಸುಧಾರಣೆಗೆ ಒತ್ತಾಯ ಮಾಡುವಂತಾಗತ್ತೆ. ಇನ್ನು ನೆಕ್ಸ್ಟ್ ಒನ್, ಎರಡ್ ಸಾವಿರದ ಹದಿಮೂರರಲ್ಲಿ ದೆಹಲಿ ಸಾಮೂಹಿಕ ಅತ್ಯಾಚಾರ ಪ್ರಕರಣ. ಈ ಘಟನೆ ಬಗ್ಗೆ ಚರ್ಚಿಸುವಾಗ ಕೆಲವು ಕಾನೂನು ತಜ್ಞರು ಮತ್ತು ಸಾರ್ವಜನಿಕ ವ್ಯಕ್ತಿಗಳು ಸಂತ್ರಸ್ತೆ ರಾತ್ರಿಯಲ್ಲಿ ಹೊರಗೆ ತಿರುಗಾಡೋ ವರ್ತನೆಯನ್ನ ದೂಷಿಸಿದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದು ಮದ್ರಾಸ್ ಹೈಕೋರ್ಟ್ ಅತ್ಯಾಚಾರ ಪ್ರಕರಣದಲ್ಲಿ ಮದ್ರಾಸ್ ಹೈಕೋರ್ಟ್ನ ನ್ಯಾಯಾಧೀಶರು ಸಂತ್ರಸ್ತೆಯ ವರ್ತನೆಯನ್ನು ಆಧರಿಸಿ ಆರೋಪಿಗೆ ಜಾಮೀನು ಕೊಡ್ತಾರೆ. ನ್ಯಾಯಾಲಯ ಸಂತ್ರಸ್ತೆಯು ಸಾಮಾಜಿಕವಾಗಿ ಸ್ವತಂತ್ರ ಜೀವನವನ್ನ ನಡೆಸ್ತಾ ಇದ್ಲು ಅಂತ ಗಮನಿಸಿ ಇದು ಆಕೆಯ ಒಪ್ಪಿಗೆಯನ್ನ ಸೂಚಿಸತ್ತೆ ಅಂತ ತೀರ್ಮಾನಿಸಿದ್ರು.
ಇನ್ನು ನೆಕ್ಸ್ಟ್ ಒನ್, ಎರಡ್ ಸಾವಿರದ ಇಪ್ಪತ್ತೈದರ ಅಲಹಾಬಾದ್ ಹೈಕೋರ್ಟ್ನ ತೀರ್ಪು. ಹೌದು, ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಲಹಾಬಾದ್ ಹೈಕೋರ್ಟ್ನ ಒಂದು ತೀರ್ಪಲ್ಲಿ ಹನ್ನೊಂದು ವರ್ಷದ ಬಾಲಕಿಯೊಬ್ಬಳ ಮೇಲಾದ ಲೈಂಗಿಕ ದೌರ್ಜನ್ಯವನ್ನ ಅತ್ಯಾಚಾರದ ಪ್ರಯತ್ನ ಅಂತ ಪರಿಗಣಿಸೋಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಸಂತ್ರಸ್ತೆಯ ಸ್ತನ ಹಿಡಿಯೋದು, ಪ್ಯಾಂಟ್ನ ದಾರ ಎಳೆಯೋದು ಅತ್ಯಾಚಾರ ಯತ್ನ ಆಗೋದಿಲ್ಲ ಅಂತ ತೀರ್ಪು ನೀಡಿದಂತ ಅಲಹಾಬಾದ್ ಹೈಕೋರ್ಟ್ನ ವಿವಾದಾತ್ಮಕ ತೀರ್ಪಿನ ಬಗ್ಗೆ ಸ್ವಯಂ ಪ್ರೇರಿತ ವಿಚಾರಣೆ ನಡೆಸಿದಂಥ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಹಾಗೂ ನ್ಯಾಯಮೂರ್ತಿ ಆಗಸ್ಟಿನ್ ಜಾರ್ಜ್ ಮಸಿಹಿ ಅವರಿದ್ದಂಥ ಪೀಠ ಇದೊಂದು ಅಮಾನವೀಯ, ಅಸೂಕ್ಷ್ಮ ಹಾಗೂ ಸಂವೇದನಾಶೀಲ ರಹಿತ ತೀರ್ಪಾಗಿದೆ ಅಂತ ತಮ್ಮ ಕಳವಳವನ್ನ ವ್ಯಕ್ತಪಡಿಸಿದ್ರು. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಇನ್ನು ಸಂತ್ರಸ್ತರನ್ನ ದೂಷಿಸುವ ತೀರ್ಪುಗಳು ಮತ್ತು ಹೇಳಿಕೆಗಳು ಕೇವಲ ಕಾನೂನಿನ ದೃಷ್ಟಿಯಿಂದ ದೌರ್ಬಲ್ಯವನ್ನ ಎತ್ತೋರ್ಸೋದು ಮಾತ್ರ ಅಲ್ಲ, ಸಮಾಜದಲ್ಲಿ ಲೈಂಗಿಕ ದೌರ್ಜನ್ಯದ ಬಗ್ಗೆ ತಪ್ಪು ಕಲ್ಪನೆಗಳನ್ನ ಬಲಪಡಿಸತ್ತೆ. ಈ ರೀತಿಯ ತೀರ್ಪುಗಳಿಂದ ಸಂತ್ರಸ್ತರು ತಮ್ಮ ಮೇಲಾದಂಥ ದೌರ್ಜನ್ಯವನ್ನ ವರದಿ ಮಾಡೋಕೆ ಹಿಂಜರಿತಾರೆ. ಯಾಕಂದ್ರೆ ಅವರು ದೂಷಣೆಗೆ ಒಳಗಾಗುವ ಭಯ ಅವರನ್ನ ಕಾಡ್ತಾನೆ ಇರತ್ತೆ. ಇಂಥ ತೀರ್ಪುಗಳು ಅಪರಾಧಿಗಳಿಗೆ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳೋ ಧೈರ್ಯವನ್ನ ಹೆಚ್ಚು ಮಾಡಬಹುದು. ಸಾರ್ವಜನಿಕರು ನ್ಯಾಯಾಂಗದ ಮೇಲಿನ ವಿಶ್ವಾಸವನ್ನ ಕಳೆದುಕೊಳ್ಬಹುದು. ಇದು ಸಾಮಾಜಿಕ ನ್ಯಾಯದ ವ್ಯವಸ್ಥೆಗೆ ಹಾನಿಯನ್ನ ಉಂಟು ಮಾಡಬಹುದು. ಇತಿಹಾಸದಲ್ಲಿ ಇಂತಹ ಉಡಾಫೆ ಹೇಳಿಕೆಗಳು ಮಥುರಾ ಪ್ರಕರಣದಿಂದ ಹಿಡಿದು ಇತ್ತೀಚಿನ ಅಲಹಾಬಾದ್ ಹೈಕೋರ್ಟ್ನ ತೀರ್ಪುಗಳವರೆಗೆ ಸಂತ್ರಸ್ತರನ್ನ ದೂಷಿಸುವ ಸಾಮಾಜಿಕ ಮನೋಭಾವವನ್ನ ಬಲಪಡಿಸುತ್ತೆ. ಈ ಸಮಸ್ಯೆಯನ್ನು ಎದುರಿಸೋಕೆ ನ್ಯಾಯಾಧೀಶರಿಗೆ ಲಿಂಗ ಸಂವೇದನೆ ತರಬೇತಿಯನ್ನ ಕಡ್ಡಾಯಗೊಳಿಸೋದು ಮತ್ತು ಸಾರ್ವಜನಿಕ ಚರ್ಚೆಯ ಮೂಲಕ ಸಾಮಾಜಿಕ ಕಳಂಕವನ್ನ ತೊಡೆದುಹಾಕೋದು ಅಗತ್ಯ ಆಗತ್ತೆ. ಇಂಥ ಕ್ರಮಗಳ ಮೂಲಕ ಮಾತ್ರ ಲೈಂಗಿಕ ದೌರ್ಜನ್ಯದ ಸಂತ್ರಸ್ತರಿಗೆ ನ್ಯಾಯವನ್ನು ಒದಗಿಸುವ ಸಮಾನ ಮತ್ತು ಸಂವೇದನಾಶೀಲ ನ್ಯಾಯಾಂಗ ವ್ಯವಸ್ಥೆಯನ್ನು ನಿರ್ಮಿಸಬಹುದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.